ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತೇ ನಮಃ. ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ನಾವು ಗುರುಚರಿತ್ರೆಯ ಹಿಂದಿನ ಅಧ್ಯಾಯವಾದ ಅಧ್ಯಾಯ ಏಳರಲ್ಲಿ ಗೋಕರ್ಣ ಕ್ಷೇತ್ರದ ಮಹಾತ್ಮೆಯನ್ನು ಸವಿಸ್ತಾರವಾಗಿ ನೋಡಿದ್ದೆವು. ಇನ್ನು ಮುಂದಿನ ಅಧ್ಯಾಯವಾದ ಅಧ್ಯಾಯ ಎಂಟರಲ್ಲಿ ಶ್ರೀಪಾದ ಸ್ವಾಮಿಯವರ ಮುಂದಿನ ಅದ್ಭುತವಾದ ಲೀಲೆಗಳನ್ನು ನೋಡುವಂತರಾಗುತ್ತೇವೆ. ಶ್ರೀಪಾದ ಸ್ವಾಮಿಯವರು ಒಬ್ಬಳು ಕುಪುತ್ರವತಿಯಾದ ಬ್ರಾಹ್ಮಣ ಹೆಂಗಸಿನಿಂದ ಶಿವಪೂಜೆಯನ್ನು ಮಾಡಿಸಿ ತನ್ನ ಮರುಜನ್ಮದಲ್ಲಿ ಆಕೆಯ ಗರ್ಭದಲ್ಲೇ ತಾವೇ ಅವತರಿಸಲು ಸಂಕಲ್ಪಿಸಿದರು. ಸದ್ಗುರುವನ್ನು ಆಶ್ರಯಿಸಿ ಆತನ ಅನುಗ್ರಹದಿಂದ ಮಾಡಿದ ಪೂಜೆ ಮುಂತಾದ ಕಾರ್ಯಗಳಿಗೆ ವಿಶೇಷ ಫಲವಿರುತ್ತದೆ. ಹಾಗಲ್ಲದೆ ನಮಗೆ ನಾವೇ ಆಚರಿಸುವ ಪೂಜಾದಿಗಳ ಫಲ ಸಾಮಾನ್ಯವಾಗಿರುತ್ತದೆ. ಕಾರಣವೇನೆಂದರೆ ಮಹಾತ್ಮರ ಸಾನ್ನಿಧ್ಯ ನಮ್ಮಲ್ಲಿ ಸತ್ವಗುಣಗಳನ್ನು ವಿಶೇಷವಾಗಿ ವೃದ್ಧಿಸುತ್ತವೆ. ಮೂಢನಾಗಿದ್ದ ಒಬ್ಬ ಬ್ರಾಹ್ಮಣ ಬಾಲಕನನ್ನ ಶ್ರೀಪಾದ ಸ್ವಾಮಿಯವರು ಆತ್ಮಹತ್ಯಾ ಪ್ರಯತ್ನದಿಂದ ತಪ್ಪಿಸಿ ನಂತರ ಶ್ರೀಪಾದ ಸ್ವಾಮಿಯವರು ಅವನ ತಲೆಯ ಮೇಲೆ ಕೈಯಾಡಿಸಿ ತಕ್ಷಣದಲ್ಲೇ ಆ ಮೂಢ ಬಾಲಕನನ್ನ ವೇದ ವೇದಾಂಗ ಪಾರಂಗತನನ್ನಾಗಿ ಮಾಡಿದ ಲೀಲೆ ಕೂಡ ಅತಿಶಯೋಕ್ತಿಯಲ್ಲವಾಗಿದೆ. guru dattatreya ರ ಸ್ವರೂಪವಾದ ಶ್ರೀ ಸ್ವಾಮಿ ಸಮರ್ಥರ ಜೀವನ ಚರಿತ್ರೆಯಲ್ಲೂ ಕೂಡ ಅಂತಹ ಲೀಲೆಗಳು ಇರುವುದು ಗಮನಾರ್ಹವಾಗಿದೆ. ಶ್ರೀಪಾದ ಸ್ವಾಮಿಯವರು ಮಾಡಿದಂತಹ ಇಂತಹ ಅದ್ಭುತ ಲೀಲೆಗಳನ್ನು ಅಧ್ಯಾಯ ಎಂಟು, ಒಂಬತ್ತು, ಹತ್ತರಲ್ಲಿ ನಾವು ನೋಡಬಹುದಾಗಿದೆ. ಇನ್ನು ಅಧ್ಯಾಯ ಎಂಟರ ಕಥಾರಂಭವನ್ನು ಮಾಡುವುದಾದರೆ, ನಾಮಧಾರಕನು ಸಿದ್ಧಮುನಿಗೆ, ಸ್ವಾಮಿ ಶ್ರೀಪಾದ ಶ್ರೀವಲ್ಲಭರು ಗೋಕರ್ಣ ಕ್ಷೇತ್ರದಲ್ಲಿ ಇನ್ನೂ ಎಷ್ಟು ಕಾಲವಿದ್ದರೂ ನಿಜವಾದ ಭಗವಂತಾವತಾರವಾದ ಅವರಿಗೆ ಪುಣ್ಯಕ್ಷೇತ್ರ ದರ್ಶನದಿಂದ ಆಗಬೇಕಾದದ್ದು ಏನಿದೆ? ನನ್ನಲ್ಲಿ ಈ ಸಂದೇಹ ಉದ್ಭವವಾಗಿರುವುದರಿಂದ ಅದನ್ನು ನಿವಾರಣೆ ಮಾಡಿ ಎಂದು ಸಿದ್ಧಮುನಿಯರಿಗೆ ಕೇಳಿದಾಗ, ಸಿದ್ಧಮುನಿಯವರು ಶ್ರೀಪಾದಸ್ವಾಮಿಯವರು ಗೋಕರ್ಣ ಕ್ಷೇತ್ರದಲ್ಲಿ ಮೂರು ವರ್ಷಗಳ ಕಾಲ ವಾಸವಾಗಿದ್ದು ನಂತರ ಶ್ರೀಶೈಲ ಯಾತ್ರೆಗೆ ಹೋಗುತ್ತಾರೆ. ಅಲ್ಲಿ ನಾಲ್ಕು ತಿಂಗಳುಗಳಿದ್ದು ಭಕ್ತರನ್ನು ಅನುಗ್ರಹಿಸಿ ಅಲ್ಲಿಂದ ನಿವೃತ್ತಿ ಸಂಗಮಕ್ಕೆ ಹೋಗಿ ಸ್ನಾನವನ್ನು ಮಾಡಿ ಅನಂತರ ಕುರುವಾಪುರವನ್ನು ಸೇರುತ್ತಾರೆ. ಅಲ್ಲಿ ಕೃಷ್ಣ ಮತ್ತು ವೇಣಿ ಎನ್ನುವ ಎರಡು ನದಿಗಳು ಸೇರಿರುವುದರಿಂದ ಆ ಸಂಗಮ ಸ್ಥಾನವು ಪವಿತ್ರವಾಗಿದೆ. ಅದರ ಜೊತೆಗೆ ಭಗವಂತನಾದ ಶ್ರೀಪಾದ ಸ್ವಾಮಿಯವರು ಅಲ್ಲಿ ಸ್ಥಿರವಾಗಿ ನಿವಾಸ ಮಾಡಿದ್ದರಿಂದ ಆ ಕ್ಷೇತ್ರ ಲೋಕವಿಖ್ಯಾತವಾಗುತ್ತದೆ. ಆಗ ಅದನ್ನು ಕುರುಗಡ್ಡೆ ಎನ್ನುತ್ತಾರೆ. ಅಲ್ಲಿ ಶ್ರೀಪಾದ ಸ್ವಾಮಿಯವರನ್ನು ಶ್ರದ್ಧಾ ಭಕ್ತಿಗಳಿಂದ ಪೂಜಿಸಿದರೆ ಸರ್ವ ಕಾಮಗಳು ಸಂಪ್ರಾಪ್ತಿಯಾಗುತ್ತವೆ. ಅಲ್ಲಿ ಶ್ರೀಪಾದ ಸ್ವಾಮಿ ಅದೃಶ್ಯರಾಗಿ ಮತ್ತೊಂದು ಅವತಾರವನ್ನು ಧರಿಸಿದರು. ಆದರೂ ಈಗಲೂ ಕೂಡ ಆ ಕುರುವಾಪುರದಲ್ಲಿ ಅವರು ಗುಪ್ತ ರೂಪದಲ್ಲಿ ಸ್ಥಿರವಾಗಿರುತ್ತಾರೆ.
ಶ್ರೀಪಾದ ಸ್ವಾಮಿಯು ಸಾಕ್ಷಾತ್ ಭಗವಂತನೇ ಆಗಿದ್ದು ಅವರ ಪಾದಗಳಲ್ಲಿ ಸರ್ವತೀರ್ಥಗಳೂ ಇರುತ್ತವೆ. ಆದರೂ ಕೂಡ ಪುಣ್ಯಕ್ಷೇತ್ರಗಳನ್ನೆಲ್ಲ ಪಾವನ ಮಾಡಲು, ಆಯಾ ಕ್ಷೇತ್ರಗಳಲ್ಲಿನ ಮುಮುಕ್ಷುಗಳನ್ನು ಕೂಡ ಉದ್ಧರಿಸಲು ಅವರು ದೇಶ ಪರ್ಯಟನೆಯನ್ನು ಮಾಡುತ್ತಾರೆ. ಪುಣ್ಯಕ್ಷೇತ್ರ ಮತ್ತು ಪುಣ್ಯ ನದಿಗಳು ತಮ್ಮನ್ನು ಸೇವಿಸಿದ ಭಕ್ತರ ಪಾಪಗಳನ್ನು ಯಾವಾಗಲೂ ತೊಳೆಯುತ್ತಿರುವುದರಿಂದ ಕೊನೆಗೆ ಅವುಗಳೇ ಮಲಿನವಾಗುತ್ತವೆ. ಆಗ ಶ್ರೀಪಾದರಂತಹ ಮಹಾತ್ಮರ ಪಾದಸ್ಪರ್ಶದಿಂದ ಮತ್ತೆ ಅವು ಪವಿತ್ರವಾಗುತ್ತವೆ. ಈ ವಿಷಯವನ್ನು ಶಾಸ್ತ್ರಗಳು ಕೂಡ ಹೇಳಿವೆ. ಇನ್ನು ಶ್ರೀಪಾದರ ವೃತ್ತಾಂತ ವಿವರಿಸುತ್ತೇನೆ ಹೇಳು ಎಂದು ಸಿದ್ಧಮುನಿಯು ಮುಂದುವರಿಸುತ್ತಾರೆ. ಕುರುವಾಪುರದಲ್ಲಿ ವೇದವಿದನಾದ ಒಬ್ಬ ಬ್ರಾಹ್ಮಣನ ಹೆಂಡತಿಯಾದ ಅಂಬಿಕಾ ಮಹಾಪತಿವ್ರತೆಯಾಗಿರುತ್ತಾಳೆ. ಆದರೆ ಪೂರ್ವ ಕರ್ಮಗಳ ಫಲವಾಗಿ ಆಕೆಗೆ ಎಷ್ಟೋ ಮಕ್ಕಳು ಹುಟ್ಟಿದರೂ ಕೂಡ ಸ್ವಲ್ಪ ಕಾಲದಲ್ಲಿಯೇ ಮರಣ ಹೊಂದುತ್ತಿರುತ್ತವೆ. ಆಕೆ ಅನೇಕ ದಾನಗಳು, ವ್ರತಗಳು ಆಚರಿಸಿದಳು. ಅನೇಕ ತೀರ್ಥಕ್ಷೇತ್ರಗಳನ್ನು ಕೂಡ ದರ್ಶನ ಮಾಡಿದಳು. ಅದರ ಫಲವಾಗಿ ಸ್ವಲ್ಪ ಕಾಲಕ್ಕೆ ಆಕೆಗೆ ಒಬ್ಬ ಮಗ ಹುಟ್ಟುತ್ತಾನೆ. ಆದರೆ ದುರದೃಷ್ಟವಶಾತ್ ಅವನು ಜಡ, ಬುದ್ಧಿಹೀನ, ಸ್ತಬ್ಧನಾಗಿರುತ್ತಾನೆ. ಆದರೂ ಕೂಡ ಮಕ್ಕಳೇ ಇಲ್ಲದಿದ್ದ ಸ್ಥಿತಿಯಲ್ಲಿ ಹುಟ್ಟಿದ ಅವನನ್ನು ತಾಯಿ ತಂದೆಯರು ಬಹಳ ಮುದ್ದಾಗಿ ಬೆಳೆಸುತ್ತಾರೆ. ಎಂಟನೆಯ ವರ್ಷದಲ್ಲಿ ತಂದೆ ಅವನಿಗೆ ಉಪನಯನವನ್ನು ಮಾಡಿ ವೇದಾಧ್ಯಯನ ಮಾಡಿಸಬೇಕೆಂದುಕೊಳ್ಳುತ್ತಾನೆ. ಆದರೆ ಆ ಮಂದಮತಿ ಎಷ್ಟು ಕಾಲಕ್ಕೂ ಒಂದು ವೇದಮಂತ್ರವನ್ನಾದರೂ ಸರಿಯಾಗಿ ಕಲಿತುಕೊಳ್ಳಲಿಲ್ಲ. ಆ ಮಂತ್ರಾನುಷ್ಠಾನದಿಂದಾಗಲೂ ಅವನನ್ನು ಬುದ್ಧಿವಂತನನ್ನಾಗಿ ಮಾಡಬೇಕೆಂದು ತಂದೆ ಅವನನ್ನು ಹೊಡೆಯುತ್ತಿರುತ್ತಾನೆ. ಅದನ್ನು ನೋಡಲಾರದೆ ಅಂಬಿಕೆ ಅಡ್ಡ ಬಂದು, ಇವನು ಸಂತಾನ ಪ್ರಾಪ್ತಿಯೇ ಇಲ್ಲ ಎಂದುಕೊಂಡಿದ್ದಾಗ ಹುಟ್ಟಿದ ಮಗುವಾಗಿದ್ದಾನೆ. ಮಂದಮತಿಯಾದ ಇವನನ್ನು ದಂಡಿಸಿದರೆ ನಿಮಗೆ ಬರುವ ಲಾಭವೇನು? ಇವನಿಗೆ ವಿದ್ಯೆ ಬಾರದಿದ್ದರೂ ಸರಿಯೇ, ನೀವು ಅವನನ್ನು ಹೊಡೆಯಬೇಡಿರಿ. ಬದುಕಿರುವಷ್ಟು ಕಾಲ ಇವನನ್ನು ಸುಖವಾಗಿ ಬದುಕಲು ಬಿಡಿ. ಇನ್ನು ಮೇಲೆ ನೀವು ಅವನನ್ನು ಶಿಕ್ಷಿಸಿದರೆ ನಾನು ನಿಮ್ಮ ಎದುರೇ ಬಾವಿಯಲ್ಲಿ ಬಿದ್ದು ಸಾಯುತ್ತೇನೆ ಎನ್ನುತ್ತಾಳೆ. ಆ ಬ್ರಾಹ್ಮಣ ಕೂಡ ಅದನ್ನು ಕುರಿತು ಆಲೋಚಿಸಿ, ಆ ಬಾಲಕ ಮೇಕೆಯ ಕತ್ತಿಯಲ್ಲಿ ನೇತಾಡುತ್ತಿರುವ ಸ್ತನಗಳಂತೆ ವ್ಯರ್ಥವಾದವನು ಎಂದು ತಿಳಿದು ನಿರಾಶೆಯಿಂದ ಸುಮ್ಮನಾಗುತ್ತಾನೆ. ಸ್ವಲ್ಪ ಕಾಲದಲ್ಲಿಯೇ ಆ ಬ್ರಾಹ್ಮಣ ಆ ಭಯದಿಂದಲೇ ಮರಣಿಸುತ್ತಾನೆ. ದಿಕ್ಕಿಲ್ಲದ ಅವನ ಹೆಂಡತಿ ಅಂಬಿಕೆ ತನ್ನ ಮಗನೊಡನೆ ಕೂಡಿ ಭಿಕ್ಷೆ ಎತ್ತಿ ಬದುಕುತ್ತಿರುತ್ತಾಳೆ. ಆ ಬಾಲಕನನ್ನ ಅಲ್ಲಿನ ಗ್ರಾಮಸ್ಥರು ಅವನನ್ನ ಕುರಿತು, ಹೇ ಪಂಡಿತಪುತ್ರನೇ, ನಿನ್ನ ಬದುಕು ವ್ಯರ್ಥವಾಗಿದೆ. ನೀನು ನಿನ್ನ ಕುಲಕ್ಕೆ ಕುತ್ತಾಗಿದ್ದೀಯ. ನಿನ್ನ ತಾಯಿ ಭಿಕ್ಷೆ ತಂದರೆ ಕೂತು ಅದನ್ನು ತಿನ್ನುತ್ತೀಯೇ, ನಿನಗೆ ನಾಚಿಕೆಯಾಗುವುದಿಲ್ಲವೇ? ನದಿಯಿಂದ ನೀರನ್ನಾದರೂ ಹೊತ್ತು ತರಬಾರದೆ? ನಿನ್ನಿಂದ ನಿನ್ನ ಪಿತೃದೇವತೆಗಳಿಗೆ ಕೂಡ ಅಧೋಗತಿಯಾಗುತ್ತದೆ. ನಿನ್ನ ಬದುಕಿಗೆ ಪ್ರಯೋಜನವಾದರೂ ಏನು? ಪವಿತ್ರವಾಗಿರುವ ಭಿಕ್ಷಾವೃತ್ತಿಯು ನಿನ್ನಂತಹವನ ಅಸಮರ್ಥನೆಗೆ ಸರಿಯಲ್ಲ. ಹೀಗೆ ಬದುಕುವುದಕ್ಕಿಂತ ಆ ಕೃಷ್ಣಾನದಿಯಲ್ಲಿ ಹೋಗಿ ಬಿದ್ದು ಸಾಯಬಾರದೆ ಎಂದು ದೂಷಿಸುತ್ತಾರೆ.
ಕೊನೆಗೆ ಒಂದು ದಿನ ಆ ಬಾಲಕನು ಅವರ ಮಾತುಗಳನ್ನು ಕೇಳಿ ನೊಂದುಕೊಂಡು ಅವರ ಪರಿಹಾಸವನ್ನು ಸಹಿಸಲಾರದೆ ಆತ್ಮಹತ್ಯೆಯನ್ನು ಮಾಡಿಕೊಳ್ಳಬೇಕೆಂದು ನದಿಗೆ ಓಡುತ್ತಾನೆ. ಅವನನ್ನು ತಡೆಯುವ ಶಕ್ತಿ ಕಳೆದುಕೊಂಡಿದ್ದ ಅವನ ತಾಯಿ ಕೂಡ ನಿಸ್ಸಹಾಯಕಳಾಗಿ ತಾನೂ ಆತ್ಮಹತ್ಯೆ ಮಾಡಿಕೊಳ್ಳಬೇಕೆಂದು ಅವನ ಹಿಂದೆಯೇ ಓಡುತ್ತಾಳೆ. ದಾರಿಯಲ್ಲಿ ಶ್ರೀಪಾದ ಸ್ವಾಮಿಯವರು ಎದುರಾಗಿ ಅವನನ್ನು ನಿಲ್ಲಿಸಿ, ಬ್ರಾಹ್ಮಣ, ಅವಸರ ಪಡಬೇಡ. ಪೂರ್ವಕರ್ಮದಿಂದ ನಿನಗೆ ಈ ದುಸ್ಥಿತಿಯು ಉಂಟಾಗಿದೆ. ಅದರ ಜೊತೆಗೆ ನೀನೇನಾದರೂ ಈಗ ಆತ್ಮಹತ್ಯೆಯನ್ನು ಮಾಡಿಕೊಂಡರೆ ಬ್ರಾಹ್ಮಣ ಹತ್ಯೆ ಮತ್ತು ಆತ್ಮಹತ್ಯಾ ದೋಷಗಳು ಕೂಡ ಸುತ್ತಿಕೊಳ್ಳುತ್ತವೆ. ಅವು ಮಹಾಪಾಪಗಳಾಗಿ ನಿನ್ನ ಮುಂದಿನ ಜನ್ಮದಲ್ಲಿ ಮತ್ತೆ ಸುತ್ತಿಕೊಳ್ಳುತ್ತವೆ. ಆದ್ದರಿಂದ ನೀನು ಜೀವಿಸಿ ಎಂತಹ ಕಷ್ಟ ಬಂದರೂ ಅದನ್ನು ಸಹನೆಯಿಂದ ಅನುಭವಿಸಿ ದುಷ್ಕರ್ಮಗಳಿಂದ ಶಾಶ್ವತವಾಗಿ ವಿಮುಕ್ತನಾಗು, ಅದೇ ಒಳ್ಳೆಯದು ಎಂದು ಶ್ರೀಪಾದಸ್ವಾಮಿಯವರು ಅವನಿಗೆ ಬುದ್ಧಿವಾದವನ್ನು ಹೇಳುತ್ತಾರೆ. ಆಗ ಅಂಬಿಕೆಯು ಶ್ರೀಪಾದ ಸ್ವಾಮಿಯವರಿಗೆ ನಮಸ್ಕಾರವನ್ನು ಮಾಡಿ, ಸ್ವಾಮಿ, ಒಂದು ಕಡೆ ಗಂಡನನ್ನು ಕಳೆದುಕೊಂಡೆ, ಇನ್ನೊಂದು ಕಡೆ ವ್ಯರ್ಥನಾದ ಈ ಮಗನ ದೆಸೆಯಿಂದ ಎಂತಹ ಸದ್ಗತಿಯನ್ನ ಕೂಡ ಆಸೆ ಪಡೆದ ನನ್ನನ್ನು ನೋಡುವುದು ಮಹಾಪಾಪವಾಗಿ ಈ ಜನರು ಪರಿಗಣಿಸುತ್ತಾರೆ. ನಾನಿನ್ನು ಬದುಕಿಯಾದರೂ ಮಾಡಬೇಕಾದದ್ದು ಏನಿದೆ ಎಂದು ಶ್ರೀಪಾದ ಸ್ವಾಮಿಯವರಿಗೆ ಅಂಬಿಕೆಯು ತನ್ನ ದುಃಖವನ್ನು ತೋಡಿಕೊಳ್ಳುತ್ತಾಳೆ. ಆಕೆಯ ಮಾತುಗಳನ್ನು ಕೇಳಿದ ಶ್ರೀಪಾದ ಸ್ವಾಮಿಯವರು ಕರುಣಾರ್ದ್ರ ಹೃದಯದಿಂದ, ಅಮ್ಮ, ಆತ್ಮಹತ್ಯೆಯಿಂದ ಬರುವ ಜನ್ಮದಲ್ಲಿ ಮತ್ತೊಂದು ಪಾಪವನ್ನು ಕೂಡ ಅನುಭವಿಸಬೇಕಾಗುತ್ತದೆ ಹೊರತು ಬೇರೆ ಪ್ರಯೋಜನವೇನೂ ಇಲ್ಲ. ಆದ್ದರಿಂದ ನಿನ್ನ ಮಿಕ್ಕ ಜೀವನವನ್ನೆಲ್ಲ ಶಿವಪೂಜೆಯಲ್ಲಿ ವಿನಿಯೋಗಿಸು. ಹಾಗೆ ಮಾಡಿದರೆ ಬರುವ ಜನ್ಮದಲ್ಲಿ ನನ್ನಂತಹ ಮಗನೇ ನಿನಗೆ ಹುಟ್ಟುತ್ತಾನೆ. ಅದನ್ನು ಕೇಳಿದ ಆಕೆಯು ಆಲೋಚಿಸಿ, ಸ್ವಾಮಿ, ನಾನು ನೀವು ಹೇಳಿದ ಹಾಗೆ ಮಾಡುತ್ತೇನೆ. ಆದರೆ ಅದರಿಂದ ಪ್ರಯೋಜನವೇನು ನನಗೆ ತಿಳಿಯದು, ದಯಮಾಡಿ ವಿವರಿಸಿ ಎಂದು ಕೇಳಿಕೊಳ್ಳುತ್ತಾಳೆ. ಆಗ ಶ್ರೀಪಾದ ಸ್ವಾಮಿಯವರು, ಅಮ್ಮ, ಉಜ್ಜಯಿನಿ ಪಟ್ಟಣವನ್ನು ಚಂದ್ರಸೇನನೆನ್ನುವ ರಾಜ ಪಾಲಿಸುತ್ತಿದ್ದ. ಆತನ ಸ್ನೇಹಿತ ಮಣಿಭದ್ರನೆನ್ನುವನು ಶಿವನ ವರಪ್ರಭಾವದಿಂದ ಚಿಂತಾಮಣಿಯನ್ನು ಪಡೆದುಕೊಳ್ಳುತ್ತಾನೆ. ಅದೊಂದು ಅಮೂಲ್ಯವಾದ ಮಣಿ ಎಂದು ತಿಳಿದುಕೊಂಡು ಅದನ್ನು ಹೇಗಾದರೂ ಕೈವಶವನ್ನು ಮಾಡಿಕೊಳ್ಳಬೇಕೆಂದು ಕೆಲವರು ರಾಜರು ಚತುರಂಗ ಬಲದೊಡನೆ ದಂಡೆತ್ತಿ ಬರುತ್ತಾರೆ. ಆ ಸಮಯದಲ್ಲಿ ಮಣಿಭದ್ರ ಚಂದ್ರಸೇನ ಮಹಾರಾಜ ಇಬ್ಬರು ಏಕಾಗ್ರ ಮನಸ್ಕರಾಗಿ ಪ್ರದೋಷಕಾಲ ಪೂಜೆಯನ್ನು ಮಾಡುತ್ತಿರುತ್ತಾರೆ. ತ್ರಯೋದಶಿಯ ದಿನ ಶನಿವಾರದಂದು ಪ್ರದೋಷ ಸಮಯದಲ್ಲಿ ಅವರು ಪೂಜೆ ಮಾಡುತ್ತಿದ್ದುದನ್ನು ನೋಡಿದ ಆ ಊರಿನ ಗೋಪಾಲ ಬಾಲಕರು ಅವರೂ ಕೂಡ ತಮ್ಮ ಮನೆಯ ಮುಂದೆ ಶಿವಲಿಂಗವನ್ನು ಇಟ್ಟು ಎಲೆಗಳು ಹೂಗಳಿಂದ ಪೂಜೆಯನ್ನು ಮಾಡತೊಡಗುತ್ತಾರೆ. ಅಷ್ಟರಲ್ಲಿ ಅವರ ತಾಯಂದಿರು ಆ ಹುಡುಗರನ್ನ ಊಟಕ್ಕೋಸ್ಕರ ಮನೆಯೊಳಗೆ ಕರೆದುಕೊಂಡು ಹೋದರು. ಅವರಲ್ಲಿ ಒಬ್ಬನ ತಾಯಿ ಅವನ ಬಳಿ ಇದ್ದ ಪೂಜಾ ಸಾಮಗ್ರಿಗಳನ್ನೆಲ್ಲ ಕಿತ್ತು ಹಾಕಿ ಅವನನ್ನು ಬಲವಂತವಾಗಿ ಎಬ್ಬಿಸುತ್ತಾಳೆ. ಆಗ ಆ ಬಾಲಕ ತನ್ನ ಶಿವಪೂಜೆಗೆ ವಿಘ್ನ ಬಂದಿದ್ದರಿಂದ ಬಹಳ ದುಃಖಪಟ್ಟು ಆ ದೋಷ ಪರಿಹಾರಕ್ಕೋಸ್ಕರ ಸಾಯಲು ಸಿದ್ಧವಾಗುತ್ತಾನೆ.
ಆಗ ವಿಶ್ವಸಾಕ್ಷಿಯಾದ ಪರಮೇಶ್ವರ ಅವನಿಗೆ ಪ್ರತ್ಯಕ್ಷವಾಗಿ ವರವನ್ನ ಕೇಳಿಕೊ ಎಂದು ಹೇಳಿದಾಗ ಆ ಬಾಲಕ ಆ ದಿವ್ಯಮೂರ್ತಿಗೆ ಪ್ರಮಾಣವನ್ನ ಮಾಡಿ ತನ್ನ ತಪ್ಪನ್ನ ಮನ್ನಿಸಬೇಕೆಂದು ಪ್ರಾರ್ಥಿಸುತ್ತಾನೆ. ಶಿವನು ಅದಕ್ಕೆ ಸಂಪ್ರೀತನಾಗಿ, ಹೇ ಮಗುವೇ, ನೀನು ನನ್ನನ್ನು ಭಕ್ತಿಯಿಂದ ಪೂಜೆ ಮಾಡಿದ್ದರಿಂದ ನೀನು ನನ್ನ ಸಾಯುಜ್ಯವನ್ನ ಪಡೆಯಬಲ್ಲೆ. ಹಾಗೆ ನಿನ್ನ ತಾಯಿ ತಿಳಿಯದೇನೆ ಅಪರಾಧ ಮಾಡಿದ್ದಾಳೆ. ಆದರೂ ನಿನ್ನ ಅರ್ಚನಾ ವಿಧಾನವನ್ನ ಅವಳು ನೋಡಿದ್ದರಿಂದ ಮುಂದಿನ ಜನ್ಮದಲ್ಲಿ ವಿಷ್ಣುವಿನ ಜನನಿಯಾಗುತ್ತಾಳೆ ಎಂದು ವರವನ್ನ ಕೊಟ್ಟು ಅಂತರ್ಧಾನನಾಗುತ್ತಾನೆ. ಮುಂದೆ ಯುದ್ಧಕ್ಕೆಂದು ಬಂದಿರುವಂತಹ ಆ ರಾಜರೆಲ್ಲ ಅಲ್ಲಿ ರಾತ್ರಿ ಹೊತ್ತು ಕೂಡ ಸೂರ್ಯನಂತೆ ಪ್ರಕಾಶಿಸುತ್ತಿದ್ದ ಆ ದಿವ್ಯಲಿಂಗವನ್ನ ನೋಡಿ ಅವರು ಆಶ್ಚರ್ಯಪಡುತ್ತಾರೆ. ಹಾಗೂ ಅಂತಹ ಭಕ್ತಿ ಮತ್ತು ಶ್ರದ್ಧೆಗಳನ್ನು ತನ್ನ ಪ್ರಜೆಗಳಿಗೆ ಉಂಟು ಮಾಡಿರುವಂತಹ ಚಂದ್ರಸೇನನ ಒಳಿತನ್ನು ಆಲೋಚಿಸಿ ಅಂತಹ ಪುಣ್ಯಾತ್ಮನೊಡನೆ ಯುದ್ಧ ಮಾಡುವುದು ಸರಿಯಲ್ಲವೆಂದು ಪಶ್ಚಾತ್ತಾಪಪಟ್ಟು ಅವರೆಲ್ಲರೂ ಚಂದ್ರಸೇನ ಮತ್ತು ಮಣಿಭದ್ರರನ್ನ ನೋಡಲು ಬರುತ್ತಾರೆ. ಆಗ ತಾನೇ ಪೂಜೆಯನ್ನು ಮುಗಿಸಿದ ರಾಜ ಆ ಪ್ರಕಾಶಕ್ಕೆ ಕಾರಣವೇನೆಂದು ತಿಳಿದುಕೊಂಡು ತನ್ನನ್ನು ನೋಡಲು ಬಂದ ಆ ರಾಜನನ್ನ ಕೂಡಿಕೊಂಡು ಆ ಪ್ರದೇಶಕ್ಕೆ ಹೋಗಿ ಆ ದಿವ್ಯಲಿಂಗವನ್ನು ನೋಡಿ ಆನಂದ ಪಡುತ್ತಾರೆ. ಆ ಗೋಪ ಬಾಲಕರು ಹೇಳಿದ ವೃತ್ತಾಂತವನ್ನೆಲ್ಲ ಕೇಳಿದ ಚಂದ್ರಸೇನ ಹಾಗೂ ಮಿಕ್ಕ ರಾಜರೆಲ್ಲರೂ ಆ ಬಾಲಕನಿಗೆ ಸಾಕಷ್ಟು ಉಡುಗೊರೆಗಳನ್ನು ಕೊಟ್ಟು ಅವರಿಗೆ ನಮಸ್ಕರಿಸುತ್ತಾರೆ. ಶಿವನ ಆಶೀರ್ವಾದದಿಂದ ಆ ಗೋಪಾಲಕನ ತಾಯಿ ಮುಂದಿನ ಜನ್ಮದಲ್ಲಿ ಯಶೋದೆಯಾಗಿ ಜನ್ಮ ತಳೆದು ಕೃಷ್ಣಾವತಾರಿಯಾದ ವಿಷ್ಣುವಿಗೆ ಜನನಿಯಾಗುತ್ತಾಳೆ. ಆದ್ದರಿಂದ ಅಮ್ಮ, ಶಿವಪೂಜೆಯ ಮಹಿಮೆಯಿಂದ ಮುಂದಿನ ಜನ್ಮದಲ್ಲಿ ನೀನು ನನ್ನನ್ನೇ ಹೊಂದುತ್ತೀಯ ಎಂದು ಆಶೀರ್ವಾದ ಮಾಡುತ್ತಾರೆ. ಈ ಕಥೆಯನ್ನು ಕೇಳಿದ ಅಂಬಿಕೆಯು, ಸ್ವಾಮಿ, ಶಿವಪೂಜೆಯಿಂದ ದೊರೆಯುವ ಫಲ ಮುಂದಿನ ಜನ್ಮದಲ್ಲಿ ಅಲ್ಲವೇ? ಈಗಿನ ಈ ಶೇಷ ಜೀವನವನ್ನು ಹೇಗೆ ಕಳೆಯಲಿ? ಮಹಾನುಭಾವ, ಎಲ್ಲರ ಪರಿಹಾಸಕ್ಕೂ ಗುರಿಯಾಗುತ್ತಿರುವ ನನ್ನ ಮಗ ಯಾವ ಕ್ಷಣದಲ್ಲಿ ಕೂಡ ಆತ್ಮಹತ್ಯೆಯನ್ನು ಮಾಡಿಕೊಳ್ಳುತ್ತಾನೆ ತಿಳಿಯದು. ನನ್ನನ್ನು ಮಾತೃತ್ವ ಕೊಟ್ಟು ರಕ್ಷಿಸು ಎಂದು ಬೇಡಿಕೊಳ್ಳುತ್ತಾಳೆ. ಕರುಣಾ ಸಮುದ್ರನಾದ ಆ ಶ್ರೀಪಾದ ಸ್ವಾಮಿಯು ಹೃದಯ ಕರಗಿ ತಮ್ಮ ಅಮೃತ ಹಸ್ತದಿಂದ ಆತನ ತಲೆಯ ಮೇಲೆ ಕೈಯನ್ನಿಟ್ಟು ಪ್ರಣವೋಚ್ಚಾರಣೆಯನ್ನು ಮಾಡುತ್ತಾರೆ. ಆಗ ಆ ಮೂರ್ಖ ಬಾಲಕ ತಕ್ಷಣವೇ ಬೃಹಸ್ಪತಿಯಂತೆ ಜ್ಞಾನಿಯಾಗುತ್ತಾನೆ. ಅವನನ್ನು ಮಾತೃಸೇವೆಗೆ ವಿನಿಯೋಗಿಸಿ ಶ್ರೀಪಾದಸ್ವಾಮಿ ಆಕೆಗೆ, ಅಮ್ಮ, ದುಃಖ ಬಿಟ್ಟು ನಿನ್ನ ಶೇಷ ಜೀವನವನ್ನೆಲ್ಲ ಶಿವಪೂಜೆ ಮಾಡುತ್ತಾ ವ್ಯಯ ಮಾಡು. ಬರುವ ಜನ್ಮದಲ್ಲಿ ನನ್ನಂತಹ ಕುಮಾರನೇ ಹುಟ್ಟುತ್ತಾನೆ ಎಂದು ವರವನ್ನ ಕೊಡುತ್ತಾರೆ. ಅದನ್ನು ನೋಡಿದ ಅಂಬಿಕೆಯು ಪರಮಾನಂದ ಭರಿತಳಾಗಿ ಮಗನೊಡನೆ ತನ್ನ ಊರಿಗೆ ಬಂದು ತನ್ನ ಶೇಷ ಜೀವನವನ್ನೆಲ್ಲ ಶಿವಾರ್ಚನೆಯಲ್ಲಿ ಕಳೆಯುತ್ತಾಳೆ. ಹೀಗೆ ಶ್ರೀಪಾದಸ್ವಾಮಿಯವರು ತಾವು ಕೊಟ್ಟ ಮಾತಿನಂತೆ ತಮ್ಮ ಮುಂದಿನ ಜನ್ಮದಲ್ಲಿ ಆಕೆಯ ಮಗನಾಗಿ ಅವತಾರ ಮಾಡಬೇಕಾಗುತ್ತದೆ. ಹೀಗೆ ಸಿದ್ಧಮುನಿಯವರು sripadavallaba ರ ವೃತ್ತಾಂತವನ್ನು ತಿಳಿಸುತ್ತಾ ಅಧ್ಯಾಯ ಎಂಟರನ್ನು ಮುಕ್ತಾಯ ಮಾಡುತ್ತಾರೆ. ಈ ಅಧ್ಯಾಯವನ್ನು ಗುರುಗಳ ಪಾದಗಳಿಗೆ ಅರ್ಪಿಸುತ್ತಾ ದತ್ತನಿಗೆ ಅರ್ಪಣೆಯನ್ನು ಮಾಡೋಣ. ಶ್ರೀಕೃಷ್ಣಾರ್ಪಣಮಸ್ತು.